ಸರ್ಕಾರ ಹೇಳ್ತಾ ಇರೋದು ಇದು ಷಡ್ಯಂತ್ರದ ಭಾಗ, ಪರ್ಟಿಕ್ಯುಲರ್ಲಿ BJP ಅವರ ಷಡ್ಯಂತ್ರದಿಂದ ನಡೀತಾ ಇರುವಂಥದ್ದು ಇದೆಲ್ಲ.
ಈಗ ಸುಳ್ಳು ಹೇಳಬೇಕು ಅಂತಲೇ ತೀರ್ಮಾನ ಮಾಡಿದರೆ, ಸತ್ಯದ ವಿರುದ್ಧ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದರೆ, ಆ ಸುಳ್ಳಿಗೆ ನಾವು ಸಬೂಬು ಹೇಳೋಕ್ಕಾಗಲ್ಲ. ಒಲ್ಲದ ಗಂಡನಿಗೆ ಮೊಸರು ಕಲ್ಲು ಅಂತ ಗಾದೆ ಮಾತಿದೆ. ಅವರು ಸತ್ಯವನ್ನು ಮರೆಮಾಚಬೇಕು ಅಂಥೇಳಿ ಅಪರಾಧಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಯೋಜನೆ ಮಾಡಿದರೆ ತತ್ಕಾಲಕ್ಕೆ ಅಪರಾಧಿಗಳ ರಕ್ಷಣೆ ಮಾಡ್ಬೋದು. ಏನು ಮಾಡಕ್ಕೆ ಹೊರಟಿದ್ದಾರೆ ಇವರು? ಯಾವುದೇ ಪ್ರಚೋದನೆ ಇಲ್ಲದೆ ಕರೆಂಟ್ ಆಫ್ ಮಾಡಿ ಮಸೀದಿಯಿಂದ ಕಲ್ಲು ಹೊಡಿತಾರೆ. ಮಸೀದಿಯಿಂದ ಕಲ್ಲು ಹೊಡೆಸೋದಕ್ಕೆ BJP ಕಾರಣನಾ? ನಾಚಿಕೆ ಆಗಬೇಕಲ್ಲ ಈ ರೀತಿ ಎಲ್ಲ ಮಾತಾಡೋದಕ್ಕೆ. ಯಾವ ಮುಖ ಇಟ್ಕೊಂಡು ಈ ರೀತಿ ಮಾತಾಡ್ತಾರೆ?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅದ್ರ ಬದಲಿಗೆ ಆ ಸಂಗಮೇಶ್ ಹೇಳ್ದಂಗೆ ಎಲ್ಲರೂ ಇಡೀ ಕ್ಯಾಬಿನೆಟ್ಟೇ ಕನ್ವರ್ಷನ್ ಆಗಿಬಿಡಿ, ನಿಮ್ಮನ್ನು ನೇರವಾಗಿ ಎದುರಿಸ್ಬೋದು. ನಾನು ಹಿಂದೂ ಅಂತ ಹೇಳ್ಕೊಂಡು ಈ ಥರದ ಸುಳ್ಳು ಹೇಳ್ತೀರಲ್ಲ, ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ? ಹೇಳಿಬಿಡಿ, ನಾವು ಈ ಜನ್ಮದಲ್ಲೇ ಕನ್ವರ್ಷನ್ ಆಗ್ತೀವಿ ಅಂತೇಳಿ ಹೇಳಿ ಟೋಪಿ ಹಾಕೊಳ್ಳಿ, ನಾನು ನಿಮ್ಮ ವಿರುದ್ಧ ಅಂಥೇಳಿ ನಿಮ್ಮನ್ನು ಎದುರಿಸ್ತೀವಿ ನಾವು. ಸುಳ್ಳು ಯಾಕೆ ಹೇಳ್ತೀರಿ? ಮೋಸ ಯಾಕೆ ಮಾಡ್ತೀರಿ? ಜನರಿಗೆ ಯಾಕೆ ಮೋಸ ಮಾಡ್ತೀರಿ? ಮಸೀದಿಲಿ ಕಲ್ಲು ಹೊಡಿಯೋಕೆ ನಾವು ಹೇಳಿದ್ವಾ? ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬನ್ನು ಗಣಪತಿ ಮೆರವಣಿಗೆ ಮೇಲೆ ಹಾಕಿ 30ಕ್ಕೂ ಹೆಚ್ಚು ಅಂಗಡಿ ಸುಡೋದಕ್ಕೆ ನಾವು ಹೇಳಿದ್ವಾ? ಈ ಥರ ಷಡ್ಯಂತ್ರ ಮಾಡೋದವ್ರ ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಸಮರ್ಥನೆ ಮಾಡೋದಕ್ಕೆ ನಾಚಿಕೆ ಆಗಲ್ಲ ಇವರಿಗೆ? ಇದಕ್ಕೆ ಸರ್ಕಾರದ ಮಾನಸಿಕತೆ ಕಾರಣ. DJ Halli, KJ ಹಳ್ಳಿ ಊರು ಸುಟ್ಟವ್ರನ್ನ, ಪೊಲೀಸ್ ಸ್ಟೇಷನ್ ಸುಟ್ಟವ್ರನ್ನ ಕೇಸ್ ವಾಪಸ್ ತೆಗೆಯೋದಕ್ಕೆ ಶಿಫಾರಸ್ ಮಾಡ್ತೀರಲ್ಲ, ನಿಮ್ಮ ಈ ಒಂದು ನೀತಿ ಈ ರೀತಿ ಮಂಡ್ಯದಲ್ಲಿ, ಮದ್ದೂರಿನಲ್ಲಿ ಈ ಥರ ಮುಸಲ್ಮಾನರು ನಡ್ಕೊಳ್ಳೋಕೆ ಕಾರಣ ಆಗಿದೆ. ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಬೆಂಕಿ ಹಾಕಿದವ್ರನ್ನ, ಕಲ್ಲು ಹೊಡೆದವ್ರ ಮೇಲೆ ಕೇಸ್ ವಾಪಸ್ ತೆಗಿಯೋಕೆ ಹೋಗ್ತೀರಲ್ಲ, ಆ ನೀತಿ ಕಾರಣ ಇದೆ. ಹುಬ್ಳಿ ಗಲಾಟೆ ಮಾಡಿದವ್ರ ಮೇಲೆ ಕೇಸ್ ವಾಪಸ್ ತೆಗಿತೀರಲ್ಲ, ಆ ನೀತಿ ಕಾರಣ ಇದೆ. ಈ ನೀತಿಯ ಕಾರಣದಿಂದಾಗಿ ಬಾರಕೂನ್ ಮಾಫ್ ಅನ್ನುವಂಥ ಒಂದು ಮನಸ್ಥಿತಿ ಬಂದಿದೆ. ಏನು ಮಾಡಿದ್ರೂ ನಡೆಯುತ್ತೆ, ನಡೆಸ್ಬಿಡೋಣ ಅನ್ನೋದಕ್ಕೆ ಬಂದಿದ್ದಾರೆ. ನೀವು ಯೋಚನೆ ಮಾಡಿರಿ, ಯಾವುದೇ ಪ್ರಚೋದನೆ ಇಲ್ಲ, ಹಿಂದೆ ಮುಂದೆ ಯಾವ ಗಲಾಟೆ ಆಗಿಲ್ಲ, ಶಾಂತಿಯುತವಾಗಿ ಗಣಪತಿ ಮೆರವಣಿಗೆ ಆಗ್ತಾ ಇದೆ. ಇಲ್ಲಿಯ ಸ್ಥಳೀಯ ಪೊಲೀಸರು ಮಸೀದಿ ಹತ್ರ ಬಂದಾಗ ಮೈಕ್ನೂ ಆಫ್ ಮಾಡಿದಾರಂತೆ. ಆಫ್ ಮಾಡಿಸೋದೇ ತಪ್ಪು. ಅಲ್ಲಿ ಮಸೀದಿ ಮುಂದೆ ಮೈಕ್ ಹಾಕಬಾರ್ದು ಅನ್ನೋದೇ ಇಂಟಾಲರೆನ್ಸು. ಈಗ ಹಿಂದೂ ಏರಿಯಾದಲ್ಲಿ ನೀವು ಮೆರವಣಿಗೆ ಬರಬಾರ್ದು ಅನ್ನೋ ಮುಸಲ್ಮಾನರು ಎಲ್ಲಿ ಓಡಾಡ್ತಾರೆ? ಎಲ್ಲಿ ಓಡಾಡ್ತಾರೆ? ನಾವು ಯಾವ ಥರ ಹೇಳಿದ್ದೀವ? ಈದ್ ಮಿಲಾದ್ ಮೆರವಣಿಗೆ ಎಲ್ಲ ಬೀದಿಲೂ ಮಾಡಲಿಲ್ವಾ? ನೀವು ಮುಸಲ್ಮಾನ್ ಬೀದಿಲಿ ಮಾತ್ರ ಮಾಡಬೇಕು ಅಂದಿದ್ರೆ ಅವರೆಲ್ಲಿ ಓಡಾಡೋರು? ಮಸೀದಿ ಇದೆ ಅನ್ನೋ ಕಾರಣಕ್ಕೆ ಗಣಪತಿ ಮೆರವಣಿಗೆ ಅಲ್ಲಿ ಮೈಕ್ ಆಫ್ ಮಾಡೋದೇ ಮೊದಲನೇ ತಪ್ಪು, ವಾಲ್ಗ ವಾದ್ಯ ಬಡಿಬಾರ್ದು ಅನ್ನೋದೇ ಎರಡನೇ ತಪ್ಪು. ಆದರೂ ಇವರು ಸಹನೆಯಿಂದ ಪೊಲೀಸರು ಹೇಳಿದ್ರು ಅಂತೇಳಿ ವಾದ್ಯನೂ ನಿಲ್ಲಿಸಿದ್ದಾರೆ, ಅಲ್ಲಿ ಮೈಕನ್ನು ಆಫ್ ಮಾಡಿ ಮುಂದೆ ಹೋಗಿದ್ದಾರೆ. ಕರೆಂಟ್ ಆಫ್ ಮಾಡಿ ಕಲ್ಲು ಹೊಡಿಸೋದಕ್ಕೆ ಯಾರ ಕಾರಣ? ಹಿಂಗೆ ಹೇಳಿಕೆ ಕೊಡೋದಕ್ಕೆ, ಸರ್ಕಾರದಲ್ಲಿರುವವರು ಬೇಜವಾಬ್ದಾರಿ ಹೇಳಿಕೆ ಕೊಡೋದಕ್ಕೆ, ಆ ಹೇಳಿಕೆಯಿಂದಲೇ ಕೊಬ್ಬಿರೋದು ಇವರು. ನೋಡಿ, ಇದರಲ್ಲಿ ಭಾಳ ಸ್ಪಷ್ಟ ಇದೆ. ಇಸ್ಲಾಂ ಮಾನಸಿಕತೆ ಅದು ಇಂಟಾಲರೆನ್ಸನ್ನೇ ಒಡಲೊಳಗೆ ಇಟ್ಕೊಂಡಿರೋದು. ಕೋ ಎಕ್ಸಿಸ್ಟೆನ್ಸಿಗೆ, ಸಹಬಾಳ್ವೆಗೆ ಅಲ್ಲಿ ಜಾಗನೇ ಇಲ್ಲ. ಇದನ್ನು ಡಾಕ್ಟರ್ BR Ambedkar ಅವರು ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ವಿವರವಾಗಿ ಬರೆದಿದ್ದಾರೆ. ನಾನು ಅದನ್ನ ಹತ್ತಾರು ಬಾರಿ ಹೇಳಿದ್ದೇನೆ, ನೀವು ಬೇಕಾದ್ರೆ ಸ್ಟಡಿ ಮಾಡಿ. ಈ ಜಗತ್ತನ್ನು ಎರಡಾಗಿ ನೋಡ್ತಾರೆ, ಒಂದು ಮೋಮಿನ್, ಇನ್ನೊಂದು ಕಾಫಿರ್ರು. ಯಾರು ನಾನ್ ಬಿಲೀವರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ, ಇನ್ಕ್ಲೂಡಿಂಗ್ ಅವ್ರು ಏನು ಟೋಪಿ ಹಾಕಿರು ಕೂಡ ಅವ್ರ ದೃಷ್ಟಿಯಲ್ಲಿ ಅವ್ರು ಕಾಫಿರ್ರೆ. DK Shivakumar ಏನು ಬ್ರದರ್ಸ್ ಅಂದ್ರೂ ಅವ್ರ ದೃಷ್ಟಿಯಲ್ಲಿ ಕಾಫಿರ್ರೆ. ಹಾಗಾಗಿ ಈ ಕೋ ಎಕ್ಸಿಸ್ಟೆನ್ಸಿಗೆ ಜಾಗ ಇಲ್ಲದೆ ಇರುವ ಥಾಟ್ಸು ವಾತಾವರಣ ಅದಕ್ಕೆ ಪೂರಕವಾದಾಗ ಹೊರಗಡೆ ಬರುತ್ತೆ. ಈಗ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಕಾಂಗ್ರೆಸ್ಸು ಅವ್ರು ಏನು ಮಾಡಿದ್ರು ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಮಾನಸಿಕತೆಯನ್ನು ತೋರಿಸ್ತಾ ಇರೋದ್ರಿಂದ ಈಗ ಅವರಿಗೆ ಧೈರ್ಯ ಬರುತ್ತೆ. ಬಾಕಿ ಟೈಮಲ್ಲಿ ಧೈರ್ಯ ಕಡಿಮೆ ಇರುತ್ತೆ. ಸ್ವಲ್ಪ ಜಾಸ್ತಿ ಆದಾಗ, ನಂಬರ್ ಜಾಸ್ತಿ ಆದಾಗ ಕಾಶ್ಮೀರದಲ್ಲಿ ಆದ ಪರಿಸ್ಥಿತಿ ಆಗುತ್ತೆ. ಕಾಶ್ಮೀರಿ ಪಂಡಿತರಿಗೆ ಯಾವ ಪರಿಸ್ಥಿತಿ ಆಯಿತೋ, ಯಾವುದು ಗಾಂಧಾರದಲ್ಲಿ ಪಾಕಿಸ್ತಾನದಲ್ಲಿ ಹಿಂದೂಗಳ ಮಾರಣಹೋಮ ನಡೀತೋ, ಬಾಂಗ್ಲಾದೇಶದಲ್ಲಿ ಡೈರೆಕ್ಟಾಗಿ ಬಂದು ಇಸ್ಕಾನ್ ಅಂತ ಮಂದಿರಗಳ ಮೇಲೆ ದಾಳಿ ಮಾಡ್ತಾರೋ, ಆ ದಾಳಿ ಮಾಡೋ ಮಾನಸಿಕತೆ ಇಲ್ಲೂ ಇದೆ. ಇಲ್ಲಿ ಕಲ್ಲು ಹೊಡೆದಿದ್ದಾರೆ. ಸ್ವಲ್ಪ ತಾಕತ್ ಬಂದರೆ ಜೀವಂತ ಸುಡ್ತಾರೆ. ತಾಕತ್ ಕಡಿಮೆ ಇದ್ದು ಟೆಸ್ಟ್ ಡೋಸ್ ಇದು, ಕಲ್ಲು ಹೊಡೆದಿದ್ದಾರೆ. ಹಾಗಾಗಿ ಎಲ್ಲೇವರೆಗೂ ಇಸ್ಲಾಂ ಬದಲಾಗಲ್ಲ ಅಲ್ಲೇವರೆಗೂ ಜಗತ್ತಿನಲ್ಲಿ ಶಾಂತಿ ನೆಲೆಸಕ್ಕೆ ಸಾಧ್ಯ ಇಲ್ಲ. ಇಸ್ಲಾಂ ಮಾನಸಿಕತೆ, ಸರ್ಕಾರದ ಸಪೋರ್ಟು, ಈ ಎರಡರಿಂದ ಹೀಗೆ ಮಂಡ್ಯದಂಥ ಕಡೆಗಳದು ಗಂಡು ಮೆಟ್ಟಿನ ನೆಲ ಮಂಡ್ಯ, ಇದೊಂದು ಟೆಸ್ಟ್ ಡೋಸು. ಇಲ್ಲಿ ಟೆಸ್ಟ್ ಮಾಡಿ ಏನು ಪ್ರತಿಕ್ರಿಯೆ ಬರುತ್ತೆ ಸಮಾಜದ್ದು ಅಂತ ನೋಡಿಕೊಂಡು ಆಮೇಲೆ ಅದನ್ನು ವಿಸ್ತರಿಸೋದಕ್ಕೆ ಮಾಡಿರುವಂಥ ಟೆಸ್ಟ್ ಡೋಸು.
ನೆಮ್ಮದಿ ಕೆಡಿಸಕ್ಕೆ ಬಂದಿದ್ದಾರೆ BJP ಅವರು ಮಾತ್ರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್ ಮದ್ದೂರಿಗೆ.
ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದಲ್ಲಿ ಯಾರಿಗೆ ನೆಮ್ಮದಿ ಇದೆ ಹೇಳಿ? ನಿಮ್ಮ ಸರ್ಕಾರದಲ್ಲಿ ಯಾರಿಗೆ ನೆಮ್ಮದಿ ಇದೆ? ಯಾರು ನೆಮ್ಮದಿಯಿಂದ ಇದ್ದಾರೆ ನಿಮ್ಮ ಸರ್ಕಾರದಲ್ಲಿ? ನಿಮ್ಮ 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 ಈಗ ಕಲ್ಲು ಹೊಡೆಸೋದಕ್ಕೆ BJPಯವರು ಬಂದಿದ್ದು? ನಾಚಿಕೆ ಆಗಲ್ಲ ಹಿಂಗೆಲ್ಲ ಹೇಳೋದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಇತ್ಕೊಂಡು? ನೀವು ಹೇಳಿದ್ರಲ್ಲ ಶಾಂತಿಗಾಗಿ ಇಸ್ಲಾಂ ಅಂತೇಳಿ, ಇದೇ ಇಸ್ಲಾಂ ಹೆಸರಿನಲ್ಲೇ ಜಗತ್ತಿನ ಉದ್ಯಂತ ಉದ್ದಗಲಕ್ಕೂ ಭಯೋತ್ಪಾದನೆ ನಡೀತಾ ಇರೋದು ಇದೇ ಇಸ್ಲಾಂ ಹೆಸರಿನಲ್ಲಿ. ಇದೇ ಇಸ್ಲಾಂ ಹೆಸರಿನಲ್ಲೇ ಪಾಕಿಸ್ತಾನದಲ್ಲಿ ಅಲ್ಲಿ ಹಿಂದೂಗಳನ್ನು ಮಾರಣಹೋಮ ಮಾಡಿದ್ದು, ಇದೇ ಇಸ್ಲಾಂ ಹೆಸರಿನಲ್ಲಿ ಬಾಂಗ್ಲಾದೇಶದಲ್ಲಿ ಮಾರಣಹೋಮ, ಇದೇ ಇಸ್ಲಾಂ ಹೆಸರಿನಲ್ಲೇ DJ ಹಳ್ಳಿ KJ ಹಳ್ಳಿಲಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದು ನಿಮ್ಮ ದಲಿತ ಶಾಸಕನ ಮನೇನ, ಇದೇ ಇಸ್ಲಾಂ ಹೆಸರಿನಲ್ಲಿ. ಇದೇ ಇಸ್ಲಾಂ ಹೆಸರಿನಲ್ಲೇನೆ ಉದಯಗಿರಿ ಠಾಣೆ ಮೇಲೆ ನಿಮ್ಮ ಊರಿನಲ್ಲಿ ಮೈಸೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಠಾಣೆ ಮೇಲೆ ಕಲ್ಲು ಹೊಡೆದವರು ಇದೇ ಶಾಂತಿದೂತರು. ಇದೇ ಶಾಂತಿದೂತರೇ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕ್ತವ್ರು ಗಣಪತಿ ಮೆರವಣಿಗೆ ಮೇಲೆ.
ನಿಮ್ಮ ಓಲೈಕೆ ರಾಜಕಾರಣಕ್ಕೆ ಕನಿಷ್ಠ ಒಂದು ಮಿತಿ ಇರಲಿ. ಅಜ್ಞಾನದಿಂದ ನೀವು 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 ದಾರಿ ತಪ್ಪಿದ್ದೀರಿ, ಜನರನ್ನೇ ಯಾಕೆ ದಾರಿ ತಪ್ಪಿಸ್ತೀರಿ? ನಿಮ್ಮ ಮತಗಳಿಕೆ ರಾಜಕಾರಣಕ್ಕೆ ದೇಶನೇ ಯಾಕ್ರಿ ಬಲಿ ತಗೊಳ್ತೀರಿ?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.